ಎಲ್ಲರಿಗೂ ನಮಸ್ಕಾರ. ಕರ್ನಾಟಕದ ಇತಿಹಾಸವನ್ನು, ದಾಖಲಿತ ಇತಿಹಾಸವನ್ನು ಹೇಳಬೇಕಾದ್ರೆ, ರೋಮಾಂಚಕಾರಿ ಕಥೆಗಳನ್ನು ನಾವು ನೋಡಬೇಕಾದ್ರೆ, ಇನ್ನು ಮೈಸೂರು ಮಹಾರಾಜರ ವಿಚಾರಕ್ಕೆ ಬಂದರೆ ಮೈಸೂರನ್ನು ಆಳದವರು ಇಪ್ಪತ್ತೈದು ಜನ ಮಹಾರಾಜರುಗಳನ್ನು, ಇಪ್ಪತ್ತೈದು ಜನ ಮಹಾರಾಜರುಗಳನ್ನು ಅತ್ಯಂತ ಶೌರ್ಯವಂತರು, ಕೀರ್ತಿವಂತರು, ಚತುರತೆ ಉಳ್ಳವರು, ಒಳ್ಳೆ ಆಡಳಿತ ಕೊಟ್ಟವರು. ಇಲ್ಲಿ ಕೆಲವರನ್ನ ಮಾತ್ರ ನಾನು ಹೆಸರಿಸ್ತಾ ಇದ್ದೀನಿ. ಶುರು ಮಾಡಿದ್ರೆ ಸಾವಿರದ ಆರುನೂರ ಹತ್ತರಲ್ಲಿ ದಸರಾ ಶುರು ಮಾಡಿದವರು ಶ್ರೀ ರಾಜ ಒಡೆಯರು, ಹನ್ನೊಂದನೇ ರಾಜರು, ಹನ್ನೊಂದನೇ ತಲೆಮಾರು ಮೈಸೂರು ರಾಜವಂಶದಲ್ಲಿ ಶ್ರೀರಾಜ ಒಡೆಯರು ಸಾವಿರದ ಆರುನೂರ ಹತ್ತರಲ್ಲಿ ಮೈಸೂರಿನಲ್ಲಿ ದಸರಾ ಶುರು ಮಾಡಿದರು. ಮೈಸೂರು ಸಂಸ್ಥಾನದ ರಾಜಧಾನಿಯಾಗಿ ಶ್ರೀರಂಗಪಟ್ಟಣವನ್ನು ಆಯ್ಕೆ ಮಾಡಿಕೊಂಡಿದ್ದು ಸಾವಿರದ ಆರುನೂರ ಹತ್ತರಲ್ಲೇ. ಶ್ರೀರಂಗಪಟ್ಟಣದಲ್ಲಿ ಕುಳಿತಿದ್ದ ವಿಜಯನಗರದ ರಾಜಪ್ರತಿನಿಧಿಯಾಗಿದ್ದ ತಿರುಮಲರಾಯರನ್ನು ಸೋಲಿಸಿದಂಥ ಶ್ರೀರಾಜ ಒಡೆಯರು ಶ್ರೀರಂಗಪಟ್ಟಣವನ್ನು ತಮ್ಮ ತೆಕ್ಕೆಗೆ ತಗೊಳ್ತಾರೆ. ಮೈಸೂರಿನಿಂದ ರಾಜಧಾನಿಯನ್ನು ಶ್ರೀರಂಗಪಟ್ಟಣವನ್ನಾಗಿ ಮಾಡ್ತಾರೆ. ಶ್ರೀರಂಗಪಟ್ಟಣವನ್ನು ಗೆದ್ದ ಜೊತೆ ಜೊತೆಗೆ ತಿರುಮಲರಾಯಲ್ಲಲ್ಲಿದ್ದ ವಿಜಯನಗರದ ಸಿಂಹಾಸನವು ಮತ್ತು ಅಂಬಾರಿಯು ಮೈಸೂರಿನ ಸುಪರ್ದಿಗೆ ಬರುತ್ತೆ. ಸಿಂಹಾಸನವನ್ನು ಅಂಬಾರಿಯನ್ನು ಮೈಸೂರು ಸಂಸ್ಥಾನಕ್ಕೆ ಸೇರಿಸಿಕೊಂಡಂಥ ಶ್ರೀ ರಾಜ ಒಡೆಯರು ಸಾವಿರದ ಆರುನೂರ ಹತ್ತರಲ್ಲಿ ವಿದ್ಯುಕ್ತವಾಗಿ ದಸರೆಯನ್ನು ಶುರು ಮಾಡ್ತಾರೆ. ಕೃಷ್ಣದೇವರಾಯರ ಕಾಲದಲ್ಲಿ, ವಿಜಯನಗರ ಕಾಲದಲ್ಲಿ ಗಂಡುಗಲಿ ಕುಮಾರರಾಮ ಶುರು ಮಾಡಿದಂಥ, ಕಂಪಿಲರಾಯನ ಮಗನಾದಂಥ ಗಂಡುಗಲಿ ಕುಮಾರರಾಮ ಶುರು ಮಾಡಿದಂಥ ದಸರೆ ಆನೆಗೊಂದಿಯಿಂದ ವಿಜಯನಗರಕ್ಕೆ ಬಂದು ತನ್ನ ವಿಜೃಂಭಣೆಯ ದಿನಗಳನ್ನು ಕಳೆದು ಮತ್ತೂ ವಿಜೃಂಭಣೆಯ ದಿನಮಾನಕ್ಕೆ ಕಾಲಿರುತ್ತೆ. ಸಾವಿರದ ಆರುನೂರ ಹತ್ತರಲ್ಲಿ ಮೈಸೂರು ಸಂಸ್ಥಾನದ ರಾಜಧಾನಿಯಾಗಿದ್ದಂಥ ಶ್ರೀರಂಗಪಟ್ಟಣದಲ್ಲಿ ಶುರುವಾಗುತ್ತೆ. ರಾಜ ಒಡೆಯರಾದ ಮೇಲೆ ಮತ್ತೊಬ್ಬ ಪ್ರಮುಖ ಮಹಾರಾಜರನ್ನು ನಾವು ತಕ್ಕೊಂಡ್ರೆ ಅದು ರಣಧೀರ ಕಂಠೀರವ ನರಸರಾಜ ಒಡೆಯರು. ಸಾಮಾನ್ಯವಾಗಿ ನೀವು ಈ ಮಾತನ್ನು ಎಲ್ಲರೂ ಕೇಳಿರ್ತೀರಿ. ರಣಧೀರ ಕಂಠೀರವ ನರಸರಾಜ ಒಡೆಯರು ಅತ್ಯಂತ ಶಕ್ತಿಶಾಲಿಯಾದಂಥ ಮಹಾರಾಜ, ಜಟ್ಟಿಗಳಿಗೆ ಆಶ್ರಯ ಕೊಟ್ಟಂಥ ಮಹಾರಾಜ, ಜಟ್ಟಿಗಳನ್ನು ಬೆಳೆಸಿದಂಥ ಮಹಾರಾಜ, ಜಟ್ಟಿಗಳನ್ನು ರಾಜಪರಿವಾರದ ಅತ್ಯಂತ ಪ್ರಮುಖರಾಗನ್ನಾಗಿ ಮಾಡಿಕೊಂಡಂಥ ಮಹಾರಾಜ. ಇವತ್ತಿನ ಝೆಡ್ ಟೈಪ್ ಸೆಕ್ಯೂರಿಟಿ ಏನಿದೆ ಅವತ್ತು ಅದನ್ನು ಜಟ್ಟಿಗಳು ನಿರ್ವಹಿಸ್ತಾ ಇದ್ರು. ಜಟ್ಟಿಗಳು ಅವತ್ತು ರಾಜನ ಅಕ್ಕಪಕ್ಕದಲ್ಲಿ ಇರ್ತಾಯಿದ್ರು. ಜಟ್ಟಿಗಳು ರಾಜನ ಯೋಗಕ್ಷೇಮವನ್ನು ನೋಡ್ಕೊಳ್ತಾ ಇದ್ರು, ಅವರ ಸೇಫ್ಟಿಯನ್ನು ನೋಡ್ಕೊಳ್ತಾ ಇದ್ರು. ರಣಧೀರ ಕಂಠೀರವ ನರಸರಾಜ ಒಡೆಯರು ಖುದ್ದು ತಾವೇ ಒಬ್ಬ ಜಗಜ್ಜಟ್ಟಿಯಾಗಿದ್ದರು ತಾವೇ ಒಬ್ಬ ಜಗಜ್ಜಟ್ಟಿಯಾಗಿದ್ದರು. ರಣಧೀರ ಕಂಠೀರವ ನರಸರಾಜ ಒಡೆಯರ ಕಾಲಕ್ಕೆ ಚಾಮುಂಡಿ ಬೆಟ್ಟಕ್ಕಿನ್ನೂ ಮೆಟ್ಲುಗಳಿರಲಿಲ್ಲ. ಆ ಕಾಲಕ್ಕೇನೆ ಅವರು ತಮ್ಮ ಹೆಗಲ ಮೇಲೆ ಒಂದು ಎಮ್ಮೆ ಕರುವನ್ನು ತಕ್ಕೊಂಡು, ಎಮ್ಮೆ ಕರುವನ್ನು ತಮ್ಮ ಹೆಗಲ ಮೇಲೆ ಹೊತ್ಕೊಂಡು ಚಾಮುಂಡಿ ಬೆಟ್ಟವನ್ನು ದಿನಕ್ಕೆ ಎರಡು ಬಾರಿ ಹತ್ತಿ ಇಳಿತಾ ಇದ್ರು, ಎಲ್ಲಿಯೂ ನಿಲ್ಲದೆ. ಬೆಳಗ್ಗೆ ಒಂದ್ಸಲಿ, ಸಂಜೆ ಒಂದ್ಸಲಿ.
ಒಂದು ಎಮ್ಮೆ ಕರು ಇಟ್ಕೊಂಡು ಚಾಮುಂಡಿ ಬೆಟ್ಟವನ್ನು ಹತ್ತಿಳಿತಾ ಇದ್ರು. ಅಂಥ ಜಗಜ್ಜಟ್ಟಿ ಅವರು. ಮತ್ತೊಂದು ಕತೆ ನಿಮ್ಗೆಲ್ರಿಗೂ ಗೊತ್ತೇ ಇದೆ. ಇವರು ಇಲ್ಲಿ ರಣಧೀರ ಕಂಠೀರವ ನರಸಿರಾಜ ರಣಧೀರ ಕಂಠೀರವ ನರಸರಾಜ ಒಡೆಯರು ಮೈಸೂರು ಸಂಸ್ಥಾನವನ್ನು ಆಳ್ತಿದ್ದಂಥ ಕಾಲದಲ್ಲಿ ತಿರುಚಿಯ ಮಹಾರಾಜ ಆಸ್ಥಾನದಲ್ಲೊಬ್ಬ ಜಟ್ಟಿ, ಜಗಜ್ಜಟ್ಟಿ ಸುತ್ತಮುತ್ತಲಿನ ಪೈಲ್ವಾನರನ್ನೆಲ್ಲ ಗೆದ್ದು ತನ್ನ ಚಲ್ಲಣವನ್ನು, ದಟ್ಟಿಯನ್ನು, ಲಂಗೋಟಿಯನ್ನು ಕೋಟೆ ಬಾಗಿಲಿಗೆ ನೇತಾಕಿ ಯಾರೇ ಬಂದರೂ ಅದಕ್ಕೆ ನಮಸ್ಕಾರ ಮಾಡ್ಕೊಂಡು ಹೋಗಬೇಕು, ಯಾರಾದರೂ ಕುಸ್ತಿ ಮಾಡೋಕೆ ಇಚ್ಛೆ ಮಾಡಿದ್ರೆ ಅದನ್ನು ಹರಿದಾಕ್ಬೋದು ಅನ್ನುವಂಥ ಒಂದು ದುರಹಂಕಾರದಲ್ಲಿ ಮೆರಿತಿದ್ದಂಥ ಕಾಲದಲ್ಲಿ ವಿಷಯ ತಿಳಿದ ಮೈಸೂರು ಮಹಾರಾಜರು ತಮ್ಮ ಸಂಗಡಿಗನೊಬ್ಬನೊಡನೆ ವೇಷ ಮರೆಸಿಕೊಂಡು ತಿರುಚಿಗೆ ಹೋಗಿ, ಟ್ರಿಚಿ ತಿರುಚಿರಾಪಳ್ಳಿಗೆ ಹೋಗಿ ಆ ಅದನ್ನು ಕಿತ್ತಾಕ್ತಾರೆ. ಆ ಕಟ್ಟಿದ್ದ ದಟ್ಟಳ್ಳನವನ್ನು ಕಿತ್ತಾಕ್ತಾರೆ, ಯುದ್ಧಾಹ್ವಾನ ಕೊಡ್ತಾರೆ. ಮಲ್ಲ ಯುದ್ಧಕ್ಕೆ ಮಾರನೇ ದಿನ ವೇದಿಕೆ ಸಿದ್ಧ ಆಗುತ್ತೆ. ಮಹಾರಾಜರು ಆ ಪೈಲ್ವಾನನ್ನು ನೋಡಿದಾಗ ಅವ್ರಿಗೆ ಪ ಪಕ್ಕನೆ ಏನಪ್ಪ ಅರಿವಾಗುತ್ತೆ ಅಂದರೆ ಅವನೊಬ್ಬ ಮಾಟಗಾರ ಆಗಿರ್ತಾನೆ, ಬ್ಲ್ಯಾಕ್ ಮ್ಯಾಜಿಕ್ ಮಾಡ್ತಾ ಇರ್ತಾನೆ. ಎದುರಾಳಿಯನ್ನು ಬ್ಲ್ಯಾಕ್ ಮ್ಯಾಜಿಕ್ ಮಾಡಿ ಮಂಕನನ್ನಾಗಿ ಮಾಡಿ ಅವನನ್ನು ಸೋಲ್ಸೋವಂಥ ಒಂದು ಕ್ಷುದ್ರ ಕಲೆ ಅವನಲ್ಲಿರುತ್ತೆ. ನ್ಯಾಯಾನ್ಯಾಯ ಯುದ್ಧ ಮಾಡಿದವನಲ್ಲ ಅವನು. ಇದನ್ನು ಅರಿಸ್ಕೊಂಡಂಥ ಮಹಾರಾಜರು ತಮ್ಮ ಹತ್ರ ಇದ್ದಂಥ ಒಂದು ಪ್ರಯೋಗವನ್ನು ಮಾಡ್ತಾರೆ. ಮಹಾರಾಜರಿಗೆ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಇರುತ್ತೆ. ತಾಯಿ ಚಾಮುಂಡೇಶ್ವರಿ ಮಹಾರಾಜರಿಗೆ ವಿಜಯನಾರಸಿಂಹ ಅನ್ನೋವಂಥ ಒಂದು ಕತ್ತಿಯನ್ನು ಕೊಟ್ಟಿರ್ತಾರೆ. ಆ ಕತ್ತಿ ಮಹಾರಾಜರಿಗಲ್ಲದೆ ಬೇರೆ ಯಾರಿಗೂ ಕಾಣಿಸೋದಿಲ್ಲ. ಅಂಥ ಒಂದು ಕತ್ತಿಯನ್ನು ಬಳಸ್ಕೊಂಡು, ಕಿರುಗತ್ತಿ ಅಂತೀವಿ ನಾವು, ಬಾಕು ಸೊಂಟದಲ್ಲಿ ಇಟ್ಕೋತೀವಿ, ಅಂಥ ಒಂದು ಕತ್ತಿಯನ್ನು ಬಳಸ್ಕೊಂಡು ಮಹಾರಾಜರವನ್ನ ಕತ್ತನ್ನು ಕತ್ತರಿಸ್ತಾರೆ. ಎಷ್ಟು ಸ್ಮೂತಾಗಿ ಕತ್ತರು ಕತ್ತರಿಸುತ್ತೆ ಅಂದರೆ ಒಂದು ಹನಿ ರಕ್ತವೂ ಈಚೆ ಬೀಳೋದಿಲ್ಲ, ಕತ್ತು ನೆಲಕ್ಕೆ ಬೀಳೋದಿಲ್ಲ. ಆ ಜಟ್ಟಿ ಹಾಗೆ ನಿಂತಲ್ಲೇ ನಿಂತಿರ್ತಾನೆ. ಮಹಾರಾಜರು ಸುಮ್ಮನೆ ಅವನನ್ನು ತಳೆದಾಗ ರುಂಡ ಬೇರೆ ಮುಂಡ ಬೇರೆಯಾಗಿ ಬಿದ್ದು ಸತ್ತೋಗ್ತಾನೆ. ಇದರಿಂದ ಬಹಳ ಅವಮಾನನಾದಂಥ ತಿರುಚಿರಾಪಳ್ಳಿಯ ಮಹಾರಾಜ ಮೈಸೂರು ಮಹಾರಾಜರನ್ನು ಹೇಗಾದರೂ ಮಾಡಿ ಮುಗಿಸ್ಬೇಕು ಅಂತ ಪ್ಲ್ಯಾನ್ ಮಾಡಿದಾಗ ಮೈಸೂರು ಮಹಾರಾಜರು, ನೋಡು ನೀನು ಇನ್ನೂ ಒಂದು ಕೆಲಸ ಮಾಡ್ತೀನಿ ಅಂತ ತಿರುಚಿರಾಪಳ್ಳಿ ಇದ್ದಂಥ ಅತ್ಯಂತ ಪ್ರಖ್ಯಾತವಾದಂಥ ಶ್ವೇತವರಾಹ ಸ್ವಾಮಿನ ಅಲ್ಲಿಂದ ಎತ್ಕೊಂಡ್ಬರ್ತಾರೆ. ಶ್ವೇತವರಾಹ ಸ್ವಾಮಿಯ ಮೂರ್ತಿಯನ್ನು ಎತ್ಕೊಂಡ್ಬರ್ತಾರೆ, ತಾಕತ್ತಿದ್ರೆ ನಾನು ತಡೀರಿ ಅಂತ. ಮಹಾರಾಜರನ್ನು ಯಾರೂ ತಡೆಯೋಕ್ಕಾಗೋದಿಲ್ಲ. ಇವತ್ತಿಗೆ ನೀವು ಮೈಸೂರು ಅರಮನೆಯ ದಕ್ಷಿಣ ಭಾಗದಲ್ಲಿರುವಂಥ ಶ್ವೇತವರಾಹ ಸ್ವಾಮಿನ ಏನು ನೋಡ್ತಿದ್ದೀರಲ್ಲ, ಅದು ಮಹಾರಾಜರು ತಿರುಚಿಯಿಂದ ತಂದಿದ್ದು, ತಿರುಚಿರ ತಿರುಚಿರಾಪಳ್ಳಿಯಿಂದ ತಂದು ತಮ್ಮ ಸಾಹಸದ ಪ್ರತೀಕವಾಗಿ ಮೈಸೂರಿನಲ್ಲಿ ಅದನ್ನು ಇಟ್ಟು ಅದಕ್ಕೊಂದು ದೇವಸ್ಥಾನ ಕಟ್ತಾರೆ. ಮಹಾರಾಜ ತಿರುಚಿರಾಪಳ್ಳಿಯ ಮಹಾರಾಜ ಒಂದು ಹನಿ ಟ್ರ್ಯಾಪ್ ಯೋಜನೆಯನ್ನು ಮಾಡಿ ಒಬ್ಬ ಸುಂದರಿಯ ಜೊತೆಗೆ ಒಂದು ಇಪ್ಪತ್ತು ಜನ ಇಪ್ಪತ್ತೊಂದು ಜನ ಕೊಲೆಗಡಕರನ್ನ ಮಹಾರಾಜರನ್ನು ಕೊಂದಬೇಕು ಅಂತ ಹೇಳಿ ಒಂದು ಹನಿ ಟ್ರ್ಯಾಪ್ ಥರ ಮಾಡಿ ಕಳಿಸ್ತಾರೆ. ಆಗ ಅವಳು ಬಂದು ಮಹಾರಾಜರ ಆಸ್ಥಾನದಲ್ಲಿ ನೃತ್ಯಗಾತಿಯಾಗಿ ಸೇರ್ಕೋತಾಳೆ. ಮಹಾರಾಜರಿಗೆ ಗೊತ್ತಾಗುತ್ತೆ. ಮಹಾರಾಜರು ಅವಳ ಜೊತೆ ಅಂತರಂಗದಲ್ಲಿ ಇರಬೇಕಾದ್ರೆ ಇಪ್ಪತ್ತೊಂದು ಜನ ಜಟ್ಟಿಗಳುವೆ ಇಪ್ಪತ್ತೊಂದು ಜನ ಜಟ್ಟಿಗಳು ಮಹಾರಾಜರ ಮೇಲೆ ದಾಳಿ ಮಾಡಿದಾಗ, ಇಪ್ಪತ್ತೊಂದು ಜನ ಕೊಲೆಗಡಕರು ಮಹಾರಾಜರ ಮೇಲೆ ದಾಳಿ ಮಾಡಿದಾಗ ಮಹಾರಾಜರು ತಮ್ಮ ಅದೇ ವಿಜಯನಾರಸಿಂಹ ಅನ್ನೋಂಥ ಒಂದು ಕತ್ತಿಯನ್ನು ಉಪಯೋಗಿಸಿ ಅಷ್ಟು ಜನರನ್ನು ಕೊಲ್ತಾರೆ. ಆಗ ಅವಳು ಮನಪರಿವರ್ತನೆಯಾಗಿ ಮಹಾರಾಜರಲ್ಲಿಯೇ ಉಳ್ಕೋತೀನಿ ಅಂತ ಹೇಳಿದಾಗ ಮಹಾರಾಜರು ಒಪ್ಕೊಳ್ತಾರೆ, ಆಯಿತು ಉಳ್ಕೋ, ಇಲ್ಲಿ ನನ್ನಲ್ಲಿಯೇ ಉಳ್ಕೋ ಅಂತ.
ಆಗ ಮಹಾರಾಜರು ಒಂದು ಕೆಲ ವರ್ಷಗಳ ಕಳೆದ ಮೇಲೆ ಅವಳನ್ನು ಕೇಳ್ತಾಳೆ, ನೀನು ಬಂದು ತುಂಬ ದಿನ ಆಯಿತು, ಏನು ಬೇಕು ನೀನು ಕೇಳಲಿಲ್ವಲ್ಲ ಅಂದಾಗ ಅವಳು ಭಾಳ ಒಂದು ಮಂದೊಳ್ಳೆ ಮಾತು ಹೇಳ್ತಾಳೆ, ನನ್ನನ್ನು ಅಷ್ಟು ದೂರದ ತಿರುಚಿರಾಪಳ್ಳಿಯಿಂದ ತಂದು ನಿಮ್ಮ ಆಶ್ರಯ ಕೊಟ್ಟಿದ್ದೀರಿ, ನನಗಾಗಿ ನಾನೇನು ಕೇಳೋದಿಲ್ಲ, ಊರಿನ ಜನಕ್ಕಾಗಿ ನನ್ನ ಹೆಸರಿನಲ್ಲಿ ಒಂದು ನಾಲೆಯನ್ನು ತೆಗೆಸಿಬಿಡಿ ಕಾವೇರಿ ನದಿಗೆ, ಒಂದು ನೀರಾವರಿ ಅಭಿವೃದ್ಧಿ ಆಗಲಿ, ಕೊನೆವರೆಗೂ ಅದು ನನ್ನ ಹೆಸರಲ್ಲಿ ಇರಲಿ ಅನ್ನೋ ಒಂದು ಆಸೆಯನ್ನು ವ್ಯಕ್ತಪಡಿಸಿದಾಗ ಮಹಾರಾಜರು ಒಂದು ನಾಲೆಯನ್ನು ಮಾಡಿಸ್ತಾರೆ. ಬಂಗಾರ ದೊಡ್ಡಿ ನಾಲೆ ಅಂತ ನಾವು ಶ್ರೀರಂಗಪಟ್ಟಣದಲ್ಲಿ ಕರಿತೀವಿ. ಬಂಗಾರ ದೊಡ್ಡಿ, ಆ ಅಮ್ಮನ ಹೆಸರು ಬಂಗಾರಮ್ಮ ಅಂತ ಹೇಳಿ, ಹಾಗಾಗಿ ಬಂಗಾರ ದೊಡ್ಡಿ, ಬಂಗಾರ ದೊಡ್ಡಮ್ಮ ನಾಲೆ ಅಂತ ಇವತ್ತಿಗೂ ರಣಧೀರ ಕಂಠೀರವ ನರಸರಾಜ ಒಡೆಯರು ತೆಗೆದಂಥ ಒಂದು ನಾಲೆಯನ್ನು ನಾವಿವತ್ತು ನೋಡ್ಬೋದಾಗಿದೆ. ರಣಧೀರ ಕಂಠೀರವ ನರಸರಾಜ ಒಡೆಯರಾದ್ಮೇಲೆ ಬಂದಂಥವರು ದೊಡ್ಡ ದೇವರಾಜ ಒಡೆಯರು. ದೊಡ್ಡ ದೇವರಾಜ ಒಡೆಯರೇ ಚಾಮುಂಡಿ ಬೆಟ್ಟಕ್ಕೆ ಒಂದು ಸಾವಿರ ಮೆಟ್ಟಲನ್ನು ಮತ್ತು ನಂದಿಯನ್ನು ಕಟ್ಟಿಸಿದಂಥ ಪುಣ್ಯಾತ್ಮ. ನೀವು ಯಾವತ್ತೂ ಚಾಮುಂಡಿ ಬೆಟ್ಟಕ್ಕೆ ಮೆಟ್ಲು ಹತ್ಕೊಂಡು ಹೋಗ್ಬೇಕಾದ್ರೆ ದೊಡ್ಡ ದೇವರಾಜ ಒಡೆಯರು ನೆನ್ಕೋಬೇಕು. ಅದಾದ್ಮೇಲೆ ಬಂದವರೇ ಚಿಕ್ಕದೇವರಾಜ ಒಡೆಯರು. ಚಿಕ್ಕದೇವರಾಜ ಒಡೆಯರು ಅತ್ಯಂತ ಪ್ರಖ್ಯಾತನಾದಂಥ, ಅತ್ಯಂತ ಶಕ್ತಿಶಾಲಿಯಾದಂಥ ಮಹಾರಾಜರು. ಸಾವಿರದ ಆರುನೂರ ಎಪ್ಪತ್ನಾಲ್ಕರಿಂದ ಸಾವಿರದ ಏಳ್ನೂರ ನಾಲ್ಕರವರೆಗೆ ಮೈಸೂರು ಸಂಸ್ಥಾನವನ್ನು ಆಳಿದವರು. ಔರಂಗಜೇಬನ ಸ್ನೇಹಿತರು. ಔರಂಗಜೇಬನಿಂದ ಬೆಂಗಳೂರನ್ನು ಮೂರು ಲಕ್ಷ ವರಹಗಳಿಗೆ ಕೊಂಡುಕೊಂಡಂಥವ್ರು. ಸಾವಿರದ ಆರುನೂರ ಎಂಬತ್ತ ಒಂದರಲ್ಲಿ ಬೆಂಗಳೂರನ್ನು ಮೂರು ಲಕ್ಷ ವರಹಗಳನ್ನು ಔರಂಗಜೇಬನಿಗೆ ಕೊಟ್ಟು ಮೈಸೂರು ಸಂಸ್ಥಾನಕ್ಕೆ ಸೇರಿಕೊಳ್ತಾರೆ.